ನಮಸ್ತೆ ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ಕೃಷಿ ಬಗ್ಗೆ, ಬಾಳೆ ಈಗ ಸದ್ಯಕ್ಕೆ ಕಟಾಪ್ ಮಾಡ್ತಾ ಇರ್ತಕ್ಕಂಥದ್ರ ಬೆಲೆ ಬಗ್ಗೆ, ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಬೆಲೆಯ ಬಗ್ಗೆ, ಅದೇ ರೀತಿ ಆರೈಕೆಯ ಬಗ್ಗೆ ಕೂಡ ನಾನು ಇವತ್ತು ಸಂಪೂರ್ಣವಾದ ಮಾಹಿತಿಯನ್ನು ತಮಗೆ ತಿಳಿಸ್ತಾ ಇದ್ದೀನಿ. ರೈತ ಬಾಂಧವರೇ ನೋಡಿ, ನಾವು ಶ್ರಾವಣದಲ್ಲಿ 100 ರೂಪಾಯಿಗೆ ಏಲಕ್ಕಿ ಬಾಳೆಯನ್ನು ಕಟಾಪು ಮಾಡಿಸಿದ್ವಿ ಕೆಜಿನ. ಅದೇ ರೀತಿ ಅಲ್ಲಿದ್ದ ಕಂಟಿನ್ಯೂ ಆಗಿ 5 5 10 10 ಇಳಿತಾ ಬರ್ತಾ ಇದೆ. ಬರ್ತಾ ಇರೋದ್ರಿಂದ ಇವತ್ತು ಸದ್ಯಕ್ಕೆ ಏಲಕ್ಕಿ ಬಾಳೆಯನ್ನು ಯಾವ ರೀತಿ ಖರೀದಿದಾರರು ಕಟ್ ಮಾಡ್ತಾ ಇದ್ದಾರೆ, ಮಾರ್ಕೆಟಲ್ಲಿ ಏನು ಬೆಲೆ ಇದೆ ಅಂದರೆ ಮಾರ್ಕೆಟಲ್ಲಿ 70ರಿಂದ 80 ತನಕ ತಗೊತಾ ಇದ್ದಾರೆ ಕ್ವಾಲಿಟಿ ಮೇಲೆ. ಅದೇ ಖರೀದಿದಾರರು ರೈತರ ಹತ್ರ ಕಡಿತಾ ಇರ್ತಕ್ಕಂಥದ್ದು 55ರಿಂದ 62, 63 ರೂಪಾಯಿವರೆಗೂ ಕಡಿತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಬೆಲೆ ಇಳಿಕೆ ಆಗುತ್ತೆ, ಇನ್ನೂ ಏನಪ್ಪ ಅಂತ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥದ್ದು ನಾಡ ಹಬ್ಬ ದಸರಾ ಗೊತ್ತೇ ಇದೆ ಎಲ್ರಿಗೂ. ಆ ದಿನಗಳಲ್ಲಿ ತಮಗೆ 80 ರೂಪಾಯಿ ಮೇಲೆ ಜಂಪ್ ಆಗುತ್ತೆ ಸ್ನೇಹಿತರೆ. ನೋಡಿ, ಬಾಳೆ ಯಾರು ಬೆಳೆದಿದ್ದೀರೋ ಸ್ವಲ್ಪ ಮಳೆ ಹೊರಪಾಗಿರೋದ್ರಿಂದ ನೀರನ್ನು ನೋಡಿಕೊಂಡು ಅವಶ್ಯಕತೆಗೆ ತಕ್ಕಷ್ಟು ನೀಟಾಗಿ ಪೂರೈಕೆ ಮಾಡಿದರೆ ನಿಮ್ಮ ಗೊನೆಗಳು ಉತ್ತಮವಾಗಿ ಶೈನಿಂಗ್ ಮುಖಾಂತರ ಒಳ್ಳೆಯ ತೂಕದ ಒಂದಿಗೆ ಇರ್ತವೆ ಸ್ನೇಹಿತರೆ. ಗಮನಿಸ್ತಾ ಇದ್ದೀರಲ್ಲ, ಇದು ನಾವು ಬೆಳೆದಿರ್ತಕ್ಕಂಥ ಬೆಳೆನೇ ಸಮೇತ ಸ್ನೇಹಿತರೆ. 10ರಿಂದ 12 kg ತೂಕ ಬರುತ್ತೆ ಒಂದು ಗೊನೆ. ಈ ರೀತಿ ಬೆಳೆದಾಗ 50 ರೂಪಾಯಿ ರೇಟ್ ಸಿಕ್ಕರೂ ನಮಗೆ ಲಾಸ್ ಆಗಲ್ಲ, 600 ರೂಪಾಯಿ ಗೊನೆ ಬೀಳುತ್ತೆ. ನೋಡಿ, ನಾವು ಆರೈಕೆ ಕಡೆ ಯಾವ ರೀತಿ ಒತ್ತು ಕೊಡಬೇಕಂದ್ರೆ ನಾಟಿ ಮಾಡಿದ ಹಂತದಿಂದ ಗೊನೆ ಕಡಿಯುವವರೆಗೂ ನಾವು ಸ್ವಲ್ಪ ಜವಾಬ್ದಾರಿಯಿಂದ ಶ್ರಮವಹಿಸಿ ಕೆಲಸ ಮಾಡಬೇಕಾಗುತ್ತೆ. ಪ್ರತಿ ತಿಂಗಳು ನಾವು ಗೊಬ್ಬರದ ವಿತರಣೆಯ ಬಗ್ಗೆ ನಾನು ಕೆಲವೊಂದು ವೀಡಿಯೋಗಳನ್ನು ಮಾಡಿದ್ದೇನೆ, ಔಷಧಿ ಹೊಡೆಯೋದ್ರ ಬಗ್ಗೆಯೂ ವೀಡಿಯೋ ಮಾಡಿದ್ದೇನೆ. ಅದೇ ರೀತಿ ಸ್ನೇಹಿತರೆ, ಬೇಸಾಯವನ್ನು 4 ತಿಂಗಳು ಕಂಪಲ್ಸರಿ ತುಂಬ ಚೆನ್ನಾಗಿ ಮಾಡಿಸಿದಾಗ ಅದೆಷ್ಟು ಚೆನ್ನಾಗಿ ಧೂಳಾಡಿರುತ್ತೋ ಅಷ್ಟು ಚೆನ್ನಾಗಿ ಬಾಳೆ ಎದ್ದು ಬರುತ್ತೆ ಸ್ನೇಹಿತರೆ. ನಂತರ ಕಳೆ, ಯಾವುದೇ ರೀತಿಯ ಸಸಿ ಸಣ್ಣದಿದ್ದಾಗ ಕಳೆ ಬಿಟ್ಕೋಬಾರ್ದು. ಮುಂದಿನ ವೀಡಿಯೋದಲ್ಲಿ ನಾನು ಪ್ರಥಮ ಹಂತದಲ್ಲಿ ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದು ಕೂಡ ವಿಡಿಯೋ ಮಾಡ್ತೀನಿ, ನಾಳೆ ಎಲ್ಲ ನಾಡಿದ್ದು. ನೋಡಿ, ಈ ರೀತಿ ನೀವೆಲ್ಲ ಆರೈಕೆಯನ್ನು ಮಾಡಿದಾಗ 8 ತಿಂಗಳಿಗೆ ಇಲ್ಲ 7 ತಿಂಗಳಿಗೆ ಗೊನೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. 10.5 11 ತಿಂಗಳಿಗೆ ಕಟಾಪಿಗೆ ಬಂದುಬಿಡುತ್ತೆ. ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿದರೆ. ಆರೈಕೆ ನೀಟಾಗಿ ಮಾಡಲಿಲ್ಲ ಅಂದರೆ ವರ್ಷ ಆದರೂ ಗೊನೆ ಕಟಾಪಿಗೆ ಬರೋದಿಲ್ಲ. ಈ ವಿಚಾರವನ್ನು ರೈತರು ತಿಳ್ಕೊಂಡಿರಬೇಕಾಗುತ್ತೆ. ಏನಪ್ಪ ಶ್ರಾವಣಕ್ಕೆ ಆ ರೇಟ್ ಇತ್ತು 100 ರೂಪಾಯಿವರೆಗೂ, ಈಗ ಬೆಲೆ ಇಳಿಕೆ ಆಗಿದೆ, ಮುಂದಿನ ದಿನಗಳಲ್ಲಿ ತುಂಬ ಇಳಿಕೆ ಆಗಿಬಿಡುತ್ತಾ ಅನ್ನೋ ಹುಚ್ಚು ಭ್ರಮೆ ಬೇಡ. ರೈತ ಬಾಂಧವರೇ, ಖಂಡಿತವಾಗಿಯೂ ದಸರಾ ಹಬ್ಬಕ್ಕೆ 80 ರೂಪಾಯಿ ಮೇಲೆ ರೇಟು ಹೋದೇ ಹೋಗುತ್ತೆ. ಖರೀದಿದಾರರು 80 ರೂಪಾಯಿಗೆ ಕಟ್ ಮಾಡ್ತಾರೆ. ಮಾರ್ಕೆಟಲ್ಲಿ 90, 95, 100 ರೂಪಾಯಿವರೆಗೂ ಆದಾಯ ಆಗುತ್ತೆ ಸ್ನೇಹಿತರೆ. ಯಾವ ರೈತ ನೀಟಾಗಿ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿರ್ತಾನೋ ಆ ರೈತನಿಗೆ ಖಂಡಿತವಾಗಿಯೂ ಲಾಭ ಆಗುತ್ತೆ. ನೋಡಿ, ಬಾಳೆ ಕಟಾಪಿಗೆ ಬಂದಿದೆ ಅಂದಾಗ ಸರಿಯಾಗಿ ಪಾಕಕ್ಕೆ ಬಂದಿದೆ, ಕಟಾಪಿಗೆ ಇದು ಯೋಗ್ಯವಾದ ಗೊನೆ ಅಂದಾಗ ಅದನ್ನು ಈ ಸಮಯದಲ್ಲಿ ಕಟ್ ಮಾಡಿಸಿ. ಯಾಕೆಂದರೆ ಬೆಲೆ ಸ್ವಲ್ಪ ಇಳಿಕೆ ಇರೋದ್ರಿಂದ ಈ ಸಮಯದಲ್ಲಿ ಬಂದಿರತಕ್ಕಂಥ ಗೊನೆಗಳನ್ನು ಮಾತ್ರ ಕಟ್ ಮಾಡಿಸಿ. ನೆಕ್ಸ್ಟ್ ಕಟಾಪ್ ಇದೆಯಲ್ಲ ದಸರಾಕ್ಕೆ, ಹತ್ತ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೂ ಪರವಾಗಿಲ್ಲ, ರೇಟ್ ಇರುತ್ತೆ, ಎಲ್ಲ ಒಡಿಸಿ. ಬಂದಿದೆ ಇದು ವರ್ಕ್ ಆಗುತ್ತೆ, ಈ ಗೊನೆ ಕಡಿದ್ರೆ ವರ್ಕ್ ಆಗುತ್ತೆ ಅನ್ನೋವಂಥ ಗೊನೆಗಳ್ನು ಸಮೇತ ಬಂದಿರೋ ಗೊನೆಗಳ ಜೊತೆ ಕಟ್ ಮಾಡಿಸ್ಬಿಡಿ. ಯಾಕೆಂದರೆ ಅವಾಗ ಒಳ್ಳೆ ಬೆಲೆ ಇರುತ್ತೆ. ಅದಾದ ಮೇಲೆ ಸ್ವಲ್ಪ ಇಳಿಮುಖ ಕಾಣುತ್ತೆ, ಒಂದು 50, 60, 70 ಈ ರೀತಿ ಇರುತ್ತೆ. ಯಾವ ಹಂತದಲ್ಲೂ ಬೇಕಾದ್ರೂ ಇರ್ಬೋದು. ಪೂರೈಕೆ ಪ್ರಮಾಣ ಕಡಿಮೆ ಆದಾಗ ಬೆಲೆ ಇಳಿಕೆ ಆಗೋದಿಲ್ಲ. ಅದೇ ಪೂರೈಕೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇದೆ, ಪರವಾಗಿಲ್ಲ, ಒಂದು ಮೇಂಟೆನೆನ್ಸ್ ಆಗ್ತಾ ಇದೆ ಅಂದಾಗ ಒಂದು 10 ರೂಪಾಯಿ 20 ರೂಪಾಯಿ ಇಳಿಮುಖ ಆಗುತ್ತೆ. ಯಾವುದೇ ಕಾರಣಕ್ಕೂ 50 ರೂಪಾಯಿ ಒಳಗೆ ಬರೋದಿಲ್ಲ, ಅದರ ಬಗ್ಗೆ ಸಂಶಯ ಬೇಡ. ಅಚ್ಚುಕಟ್ಟಾಗಿ ಯಾವ ರೈತ ಬೆಳೀತಾನೋ 10 kg, 11 kg, 12 kgನ ಆ ರೈತನಿಗೆ ಖಂಡಿತವಾಗಿಯೂ ಒಳ್ಳೆಯ ಲಾಭ ಮಾಡೋದಕ್ಕೆಲ್ಲ ಅವಕಾಶಗಳಿದೆ ಸ್ನೇಹಿತರೆ. ನೋಡಿ, ಬಾಳೆ ಕೃಷಿಕರು ನಾವು ಬಾಳೆ ಸಸಿಯನ್ನು ನಾಟಿ ಮಾಡಿದ್ದೀವಿ, ನೀರು ಬಿಟ್ಬಿಟ್ವಿ, ಗೊಬ್ಬರ ಹಾಕ್ಬಿಟ್ವಿ, ಔಷಧಿ ಹೊಡೆದ್ಬಿಟ್ವಿ, ಕಳೆ ತೆಗೆದ್ಬಿಟ್ವಿ ಅಂದಿಟ್ಟಿಗೆ ಬಾಳೆ ಬರೋದಿಲ್ಲ. ಅದನ್ನು ನಾವು ವ್ಯವಸ್ಥಿತವಾಗಿ ಸಮಯಕ್ಕೆ ಸರಿಯಾಗಿ ಮಾಡಿದಾಗ ಮಾತ್ರ ನಮಗೆ ಸಮಯಕ್ಕೆ ಸರಿಯಾಗಿ ಕಟಾಪಿಗೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಳೆ ಕೃಷಿಕರು ಆಯಾ ಸಮಯಕ್ಕೆ ಆಯಾ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗಿರುತ್ತೆ. ನಿಮಗೆ ಉತ್ತಮವಾದ ಲಾಭ ಸಿಗ್ತಕ್ಕಂಥ ವಾರ್ಷಿಕ ಬೆಳೆ ಯಾವುದಪ್ಪ ಅಂದರೆ ಅಡಿಕೆ ಆದಮೇಲೆ ಬಾಳೆನೇ ಬರೋದು. ಬಾಳೆಯಿಂದ ಬಾಳು ಬೆಳಕಾಯಿತು ಅಂತಲೇ ಇದೆ, ಬಾಳೆ ಬೆಳೆದು ಉದ್ಧಾರ ಆದರೆ ಅಂತಲೂ ಇದೆ. ಬಾಳೆ ಯಾವುದೇ ಕಾರಣಕ್ಕೂ ನಷ್ಟದ ಬೆಳೆ ಅಂತೂ ಅಲ್ಲ. ಕೊನೆ ಪಕ್ಷ ಏಲಕ್ಕಿ ಬಾಳೆ ನಿಮಗೆ 30 ರೂಪಾಯಿ ರೇಟ್ ಸಿಕ್ಕರೂ ಸಮೇತ ಒಂದು ಟನ್ನಿಗೆ 30,000 ಸಿಗುತ್ತೆ ಸ್ನೇಹಿತರೆ. ಒಂದು ಎಕರೆಗೆ ನೀವು ಏನು ತೆಗಿಬೋದು ಅಂದರೆ 6ರಿಂದ 7 ಟನ್ ತೆಗಿಬೋದು ಸರಿಯಾಗಿ ಬೆಳೆದ್ರೆ. ಲೆಕ್ಕ ಹಾಕ್ಕೊಳ್ಳಿ, 7 ಮೂರಲಿ 21, 2,10,000 ಆಗುತ್ತೆ. ಬರೀ 30 ರೂಪಾಯಿ ಲೆಕ್ಕ ನಾನು ಹೇಳ್ತಾ ಇರೋದು. 1 ಲಕ್ಷ ಖರ್ಚು ಮಾಡಿದ್ದೀರಾ ಅಂದರೆ 1,10,000 ಲಾಭ ಆಗಿರುತ್ತೆ. ಇದು ನಾವು ಮಿನಿಮಮ್ ಹೇಳ್ತಾ ಇರೋದು. ಮ್ಯಾಕ್ಸಿಮಮ್ 100 ರೂಪಾಯಿವರೆಗೂ ಹೋಗ್ಬೋದು, ನೀವು 4-5 ಲಕ್ಷ ಲಾಭ ಮಾಡ್ಬೋದು. ಅದನ್ನು ಯಾರೂ ನೋಡಿರೋಲ್ಲ. ಅದು ನಿಮ್ಮ ನಸೀಬು ಚೆನ್ನಾಗಿರಬೇಕು, ಆ ಸಮಯಕ್ಕೆ ಗೊನೆ ಬಂದಿರಬೇಕು, ಆ ಗೊನೆ ಆ ಸಮಯದಲ್ಲಿ ಒಳ್ಳೆ ಹಬ್ಬ ಹರಿದಿನಗಳು ಇರಬೇಕು. ಈ ರೀತಿ ಇದ್ದಾಗ ನಿಮಗೆ ಲಾಭ ಮಾಡೋದಕ್ಕೆ ಆ ಕ್ಷಣ ನಿಮಗೆ ಅವಕಾಶ ಇರುತ್ತೆ ಸ್ನೇಹಿತರೆ. ನೋಡಿ, ಇದೆಲ್ಲ ತಿಳಿಸಿದ್ದೀನಿ. ದಸರಾಕ್ಕೆ ರೇಟ್ ಆಗುತ್ತೆ. ಈಗ ಸದ್ಯಕ್ಕೆ 60 ರೂಪಾಯಿ ಕರೆದಿದ್ದಾರೆ, ಕಡಿತಾ ಇದ್ದಾರೆ. ಮುಂದೆ ಹಳೆಯ ಶ್ರಾವಣದಲ್ಲಿ ನೋಡಿ, ನೀವೇ ಕಳೆದೋದ ಶ್ರಾವಣದಲ್ಲಿ 100 ರೂಪಾಯಿವರೆಗೂ ಕಡ್ದಿದ್ದೀರ. ಮುಂದಿನ ದಿನಗಳಲ್ಲೂ ಸಮೇತ 50 ರೂಪಾಯಿ ಒಳಗೆ ಬರೋದಿಲ್ಲ. ಆರೈಕೆ ಕಡೆ ಒತ್ತು ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರಥಮ ಹಂತದಲ್ಲಿ ನೀವು ಯಾವ ರೀತಿ ಆರೈಕೆಯನ್ನು ಮಾಡಬೇಕು, 3 ತಿಂಗಳು ಬಾಳೆಯನ್ನು ತುಂಬ ಉತ್ತಮವಾದ ಬಾಳೆ ಕೃಷಿ ಮಾಡಬೇಕು ಅಂದರೆ ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಯಾವುದೇ ಕಾರಣಕ್ಕೂ ನಿಮಗೆ ನನ್ನ ಮಾಹಿತಿ ಸರಿ ಅನಿಸಿದರೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಹರೇ ಕೃಷ್ಣ.